ದಾಸ ಸಾಹಿತ್ಯದ ಪ್ರಭಾವ ಇವತ್ತಿಗೂ ನಮ್ಮ ಮೇಲೆ ಇಷ್ಟೊಂದಿದೆ. ಇದನ್ನ ಅವಿಚ್ಛಿನ್ನವಾಗಿ ನಡೆಸಿಕೊಂಡು ಬಂದಿದ್ದಾರೆ. ನರಹರಿ ತೀರ್ಥರಿಂದ ಆರಂಭಗೊಂಡಂತಹ ದಾಸ ಪರಂಪರೆ 18ನೇ ಶತಮಾನದಲ್ಲಿ ಜನಿಸಿದ ಶಿಶುನಾಳ ಶರೀಫ್ ಅಜ್ಜರಿಂದನೂ ಮುಂದುವರಿಯಿತು. ಶಿಶುನಾಳ ಶರೀಫರು ಬಹಳಷ್ಟು ತತ್ವಪದಗಳನ್ನ ಬರೀತಾರೆ. ಶಿಶುನಾಳರು ಗುರುಗೋವಿಂದ ಎಂಬ ಗುರುಗಳಿಂದ ಪ್ರಭಾವಿತರಾಗಿ ಶಿಶುನಾಳ ಎಂಬ ಅಂಕಿತದೊಂದಿಗೆ ಬಹಳಷ್ಟು ಕೀರ್ತನೆಗಳನ್ನ ಬರೆದರು. ಈ ಹಾಡು ಮನುಷ್ಯನ ಮನಸ್ಸಿಗೆ ಸಂಬಂಧಿಸಿದ್ದು. ನಮಗೆಲ್ಲ ಗೊತ್ತು, ಹೆಣ್ಣು ಹೊನ್ನು ಮಣ್ಣು ಇವೆಲ್ಲ ಕೆಟ್ಟದ್ದು ಅಂತ. ಆದ್ರೆ ಹಾಳಾದ ಮನಸ್ಸು ಕಣ್ರಿ, ಬಿಡೋದೇ ಇಲ್ಲ. ಇದು ಇದರಲ್ಲಿ ಹೇಳ್ತಾರೆ, ಎಂಥಾ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು 11 ಫೇರಿ ಅಂತ. ಮನುಷ್ಯನ ಮನಸ್ಸು ಹುಚ್ಚು ಕುದುರೆಯ ತರ ಅಲ್ಲಿ ಇಲ್ಲಿ ಓಡ್ತಾ ಇರುತ್ತೆ. ಅದನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಶಿಶುನಾಳಧೀಶರು ಈ ಹಾಡಲ್ಲಿ ಹೇಳ್ತಾರೆ. ಹಚ್ಚನ್ನ ಕರಡ ಹಾಕಲಿಬೇಕು, ನಿಚ್ಚಳ ನೀರ ಕುಡಿಸಲಿಬೇಕು, ಸಂಸ್ಕಾರ ಕಮಚಿಲಿ ಹೊಡೆಯಲಿಬೇಕು ಅಂತ. ಸಂಸ್ಕಾರ ಎಂಬ ಕಮಚಿ, ಕಮಚಿ ಅಂದ್ರೆ ಚಾಟಿ. ಈ ಕುದುರೆಗೆ ಚಾಟಿಲಿ ಹೊಡೆದ್ರೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ. ನಮಗೂ ಅಷ್ಟೇ, ಇದು ನಮ್ಗೆ ನಮ್ಮ ಮಕ್ಕಳಿಗೂ ಸಂಸ್ಕೃತಿ ಎಂಬ ಚಾಟಿಯಲ್ಲಿ ಹೊಡ್ತಾ ಬೀಳ್ಬೇಕು. ಮನುಷ್ಯನಿಗೆ ಸಂಸ್ಕೃತಿ ಎಂಬ ಚಾಟಿ ನಲ್ಲಿ ಹೊಡ್ತಾ ಬಿದ್ರೆ ಆ ಸಂಸ್ಕಾರ ಬೆಳೀತದೆ ಅನ್ನೋ ಮಾತನ್ನ ಶಿಶುನಾಳರು ಈ ಹಾಡಲ್ಲಿ ಹೇಳ್ತಾರೆ. ಎಂಥ ಮೋಜಿನ ಕುದುರಿ ಹತ್ತಿದ ಮ್ಯಾಲ ತಿರುಗುವುದು 11 ಫೆರಿ. ಕಾಪಿ ರಾಗದಲ್ಲಿದೆ ಸಂಹಿತ.